ಬ್ರದರ್, ನಿನ್ಗೊಂದು ಹ್ಯಾಪಿ ನ್ಯೂಸ್. ಆ ಜಾನಕಿ ರಾಮು ತಿನ್ನಕ್ಕಿಲ್ದೆ ಹಸುವಿನಿಂದ ವಿಲ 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 ಅಂತ ಮಾತಾಡ್ತಾ ಇದ್ದಾರೆ.
ನಿಮ್ಗೆ ಎದುರ್ಕೊಂಡು ಊರ್ನಾಗ ಯಾರು ಅವನಿಗೆ ಕೆಲಸ ಕೊಡ್ತಾ ಇಲ್ಲ.
ಪಾಪ ಲೋ ಹಕ್ಕ ಹೋಗಿ ಆ ರಾಮನ್ ಕರ್ಕೊಂಬರ.
ಗುರು, ಆಯ್ತು. ಏ ರಾಮು, ಈ ಊರ್ನಲ್ಲಿ ನಿಂಗೆ ಕೆಲಸನೂ ಸಿಗಲ್ಲ, ಸಾಲನೂ ಕೊಡಲ್ಲ. ನನ್ನ ಮಾತು ಕೇಳು, ರಾಜಪ್ಪನವ್ರ ಹತ್ರ ಹೋಗೋಣ ಬಾ.
ನಾನ್ ಬರಲ್ಲ, ನಮಗೂ ಅವ್ರಿಗಾಗಲ್ಲ.
ಲೇ, ಯಾವತ್ತೋ ನಡೆದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಯಾಕೆ ಕೊರಗ್ತೀಯೋ? ನೋಡು, ಕಟ್ಕೊಂಡು ಹೆಂಡ್ತಿಗೆ ಕಷ್ಟ ಕೊಡೋದು ನ್ಯಾಯನಾ? ಏ ಬಾರಯ್ಯ, ಯಾರು ಏನಾದ್ರೆ ನಮಗೇನು, ನಮಗೆ ನಮ್ಮ ಸುಖ ಮುಖ್ಯ.
ಬಾ ರಾಮು ಬಾ.
ಬಾ ಬಾ ಬಾ.
ನೋಡು, ಬೈತಾ ಇದ್ದವನು ಯಾಕೆ ಕರ್ಸಿದಾನೆ ಅಂತ ನೀನ್ ಹೆದರ್ಕೋಬೇಕಾಗಿಲ್ಲ. ಒಂದ್ ಹೆಣ್ಣಿಂದ ನಮ್ಮಿಬ್ರು ಮಧ್ಯೆ ವೈಮನಸ್ಸಾಯ್ತು, ಅದನ್ನಿಬ್ರು ಮರ್ತ್ಬಿಡೋಣ. ಈಗ ನಾನು ಹೇಳ್ದಾಗ ನೀನು ಕೇಳಿದ್ರೆ ಮಾಡೋದಕ್ಕೆ ಕೆಲ್ಸ, ತಿನ್ನೋದಕ್ಕೆ ಅನ್ನ ಎರಡೂ ಸಿಗುತ್ತೆ.
ನಾನೇನ್ ಮಾಡ್ಬೇಕು?
ಏ, ರಾಮಾಯಣ ನೋಡಿಲ್ವೇನೋ? ಪಾದುಕಾ ಪಟ್ಟಾಭಿಷೇಕ, ಶ್ರೀರಾಮಚಂದ್ರನ ಚಪ್ಲಿನ ತನ್ನ ತಮ್ಮ ಭರತ ತಲೆ ಮೇಲೆ ಹೊತ್ಕೊಳ್ಳಿಲ್ವಾ? ಸೇಮ್ ಸೀನು ರಿಪೀಟ್ ಅಮ್ಮ. ನೀನು ಭರತ, ಇವರು ಶ್ರೀರಾಮಚಂದ್ರ ಪ್ರಭು. ಪ್ರಭುಗಳೇ.
ಅಪರಾಧ ಮಾಡಿರೋರ್ ತಲೆ ಮೇಲೆ ಚಪ್ಲಿ ಹೊರ್ಸ್ಬೇಕೆ ಹೊರತು ಯಾವ ಅಪರಾಧನೂ ಮಾಡ್ದಿರೋ ನನ್ ಗಂಡ ಯಾಕೆ ಚಪ್ಲಿ ಹೊರ್ಬೇಕು? ತಿನ್ನಕ್ಕನ್ನ ಸಿಗದೆ ಇದ್ರೆ ಹಸುವಿನಿಂದ ಪ್ರಾಣ ಬಿಡ್ತೀವೆ ಹೊರತು ನಿನ್ನಂಥವನ ಹತ್ರ ಕೈ ಚಾಚಲ್ಲ. ನೀನ್ ತಿಂದ್ ಬಿಸಾಕಿದ್ ಎಂಜಿಲ್ ಮೂಳೆಗಳ್ಗೆ ಆಸೆ ಪಟ್ಟು ನೀನ್ ಮಾಡೋ ತಪ್ಪುಗಳಿಗೆಲ್ಲ ತಾಳ ಹಾಕ್ತಾ ನಿನ್ ಸುತ್ತ ಬಾಲ ಅಲ್ಲಾಡ್ಸ್ಕೊಂಡ್ ಸುತ್ತೋ ನಾಯಿಗಳಿದಾವಲ್ಲ, ಅವ್ರ ತಲೆ ಮೇಲೆ ಹೊರ್ಸೋ ಚಪ್ಲಿನ. ಆಗ್ಲಾದ್ರೂ ಈ ನಾಯಿಗಳಿಗೆ ಬುದ್ಧಿ ಬರ್ಬೋದೋ ಏನೋ. ಇಂಥ ಕಜ್ಜಿ ನಾಯಿನ ಹೊಡೆದು ನಿಮ್ ಕೈ ಯಾಕೆ ಹೊಲ್ಸ್ ಮಾಡ್ಕೋತೀರಾ? ನೋಡ್ದ್ಯಾ ನನ್ನ ಗಂಡನ ವಿಶ್ವರೂಪನ? ಅವತ್ ಏನ್ ಹೇಳ್ದೆ ನೀನು? ನನ್ನ ನಾನ್ ಕಾಪಾಡ್ಕೊಳ್ಳೋದಲ್ದೆ ನನ್ ಗಂಡನ್ನೂ ನಾನ್ ಕಾಪಾಡ್ಕೋಬೇಕು ಅಂತ ಗೇಲಿ ಮಾಡ್ದೆ. ಇವತ್ತು ನನ್ನ ಗಂಡನೇ ನನ್ನ ಕಾಪಾಡ್ದ. ಇಂಥ ನನ್ನ ಗಂಡ ನಿನ್ ಕಾಲಿನ ಚಪ್ಲಿನ ತಲೆ ಮೇಲೆ ಹೊರಕ್ ಸಿದ್ಧವಾಗಿದ್ದಾರೆ ಅಂದ್ರೆ ನಿಮಗೆ ತಲೆ ಬಾಗಿ ಅಲ್ಲ, ಹೆತ್ತ ತಾಯಿ ಕಟ್ಕೊಂಡಿರೋ ಹೆಂಡ್ತಿನ ಉಪವಾಸ ಇಡಬಾರ್ದು ಅಂತ.
ಜಾನಕಿ, ಕರಿಮಣಿ ಯಾಕೆ ತೆಗಿತಾ ಇದೆಯಮ್ಮ?
ಅತ್ತೆ, ಹಸ್ಕೊಂಡು ಎಷ್ಟ್ ದಿವಸ ಅಂತ ಉಪವಾಸ ಇರಕ್ಕಾಗತ್ತೆ?
ಅದಕ್ಕೆ ಅಂತ ಬಳೆ ತೆಗ್ದಿದ್ಯಾ, ಸರ ತೆಗ್ದಿದ್ಯಾ, ಅದನ್ನೆಲ್ಲ ಮಾರಿ ಇಷ್ಟು ದಿವಸ ನಮ್ಮನ್ ಸಾಕಿದ್ಯಾ. ನಮ್ಮಿಂದ ನಿನಗೆ ಕಷ್ಟನೇ ಹೊರತು ಸುಖ ಸಂತೋಷ ಯಾವುದು ಸಿಗ್ಲಿಲ್ಲಮ್ಮ. ನೋಡಮ್ಮ, ಕರಿಮಣಿ ಸರ ಹೆಣ್ಣಿಗೆ ಮುತ್ತೈದೆತನ ಸೌಭಾಗ್ಯನಮ್ಮ. ದಯವಿಟ್ಟು ಅದನ್ನ ತೆಗಿಬೇಡ ತಾಯಿ.
ಹೌದು ಜಾನಕಿ, ಅಮ್ಮನ ಮನ್ಸು ನೋಯಿಸ್ಬೇಡ.
ಹಾಗಾದ್ರೆ ಏನ್ರಿ ಮಾಡೋದು? ಈ ಊರಲ್ಲಿ ಯಾರು ನಮಗ್ ಸಹಾಯ ಮಾಡ್ತಾ ಇಲ್ಲ, ಯಾರು ಕೆಲಸ ಕೊಡ್ತಾ ಇಲ್ಲ. ನಮ್ಗಿದ್ದಿದ್ದೊಂದು ಆಧಾರ ಕೋಳಿ ಫಾರ್ಮ್ ಕೂಡ ಸುಟ್ಟೋಯ್ತು.
ಜಾನಕಿ, ಈ ಕಲ್ಲು ಹೆಂಟೆ ಇರೋ ಜಾಗದಲ್ಲಿ ನಾವು ಮನೆ ಕಟ್ಕೊಂಡಿದ್ದೀವಿ. ಇನ್ನು ಉಳಿದಿರೋ ಭೂಮಿಯಲ್ಲೇ ನಮ್ಮ ಮುಂದಿನ ಜೀವನ.
ಅಮ್ಮ, ಮನುಷ್ಯರನ್ನ ನಂಬಿ ಹಾಳಾದವ್ರಿದ್ದಾರೆ, ಆದ್ರೆ ನಿನ್ನನ್ನ ನಂಬಿ ಹಾಳಾದವ್ರಿಲ್ಲ. ನಿನ್ನನ್ನೇ ನಂಬಿದೀವಿ, ನಮಗ ಅನ್ನ ಕೊಟ್ಟು ಕಾಪಾಡಮ್ಮ.
ನಿಲ್ಸಿ, ಈ ಹೊಲ ಉಳೋ ಹಾಗಿಲ್ಲ, ಇದು ಕೋರ್ಟ್ ಆರ್ಡರ್.
ಕೋರ್ಟ್ ಆರ್ಡ್ರಾ?
ಹೌದಮ್ಮ, ನೀವು ಬ್ಯಾಂಕ್ನಲ್ಲಿ ತಗೊಂಡಿದ್ದ ಸಾಲ ತೀರ್ಸಿಲ್ಲ. ಆ ತೀರ್ಸೋವರೆಗೂ ಈ ಹೊಲ ಉಳೋ ಹಾಗಿಲ್ಲ.
ಅಲ್ಲ ಸರ್, ನಮ್ ಕೋಳಿ ಫಾರ್ಮ್ ಬೆಂಕಿಗೆ ಆಹುತಿ ಆಯ್ತು ಅಂತ ಬ್ಯಾಂಕ್ ಕಾಗ್ದ ಬರ್ ತಿಳಿಸಿದ್ನಲ್ಲ.
ಆ ಥರ ನಮ್ಗೆ ಯಾವ ಕಾಗದನೂ ಬಂದಿಲ್ಲ. ನೋಡಮ್ಮ, ನೀವು ಬ್ಯಾಂಕಿಗೆ ಹಣ ಕಟ್ಟೋವರೆಗೂ ಈ ಹೊಲ ಉಳೋ ಹಾಗಿಲ್ಲ, ಆ ಮನೇಲಿ ಇರೋ ಹಾಗಿಲ್ಲ. ಇಷ್ಟಕ್ಕೂ ಏನಾದರೂ ಮಾತಾಡಬೇಕು ಅಂತ ಇದ್ರೆ ನಮ್ಮ ಚೇರ್ಮನ್ ಹತ್ರ ಮಾತಾಡಿ.
ಅರ್ಥ ಆಯ್ತು, ಇದೆಲ್ಲ ನಿನ್ ಕೆಲ್ಸನಾ?
ನಮ್ಮಪ್ಪಂಗೆ ಮಸ್ಕಾ ಹೊಡೆದು ಲೋನ್ನ ಗಿಟ್ಟಿಸ್ಕೊಂಡ್ಬಿಟ್ಟೆ. ಕೋಳಿ ಫಾರ್ಮ್ ಸುಟ್ಟೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಕೋಳಿಗೆ ಆಹಾರ ಅಂತನೋ ಔಷಧಿ ಅಂತನೋ ಇನ್ನು ಎಷ್ಟು ಲಕ್ಷ ನುಂಗಾಗ್ತಿದ್ಯೋ.
ಬಾಯಿದೆ ಅಂತ ಇಷ್ಟ ಬಂದಾಗೆಲ್ಲ ಮಾತಾಡ್ಬೇಡ, ನಾನಂತವಳಲ್ಲ.
ಓಹೋ, ನೀನ್ ಎಂತಾಳು ಅಂತ ಬೇರೆಯವ್ರಿಗಿಂತ ನನಗ್ ಚೆನ್ನಾಗ್ ಗೊತ್ತು.
ನೀನ್ ಎಂಥವ್ನು, ಎಂತೆಂಥ ನೀಚ್ ಕೆಲ್ಸ ಮಾಡ್ಸಿದ್ಯಾ ಅಂತ ನನಗ್ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯಾ? ನನ್ ಗಂಡನ್ನ ಹೊಲಕ್ ಹೋಗ್ದೇ ಇರೋ ಹಾಗ್ ಮಾಡಿ ಬೆಳೆನೆಲ್ಲ ದನಗಳಿಂದ ತುಳಸಿ ನಾಶ ಮಾಡಿಸ್ದೆ. ಅದನ್ನೇ ಕಾರಣವಾಗಿಟ್ಕೊಂಡು ಅಣ್ಣ ತಮ್ಮನ್ನ ಬೇರೆ ಬೇರೆ ಮಾಡಿಸ್ದೆ.
ನಾನ್ ಬ್ಯಾಂಕಿಂದ ಸಾಲ ತಗೊಂಡ್ ಕೋಳಿ ಫಾರ್ಮ್ ಹಾಕೊಂಡ್ರೆ ಅದಕ್ಕೂ ಬೆಂಕಿ ಇಟ್ಟು ಸುಟ್ಟು ಹಾಕ್ದೆ. ನಿನಗ್ ಚಳಿ ಆದ್ರೆ ಕಾಡ್ ಮರ ಸುಟ್ಟು ಬಿಸಿ ಮಾಡ್ಕೋ ಅಷ್ಟೇ ಹೊರತು ಬಡವರ್ ಗುಂಡಿಗೆನ ಸುಟ್ಟು ಬಿಸಿ ಮಾಡ್ಕೋಬೇಡ.
ಸುಮ್ನೆ ಬಡ್ಕೋಬೇಡ. ರೇ, ಏನ್ರಿ ಸಿನಿಮಾ ನೋಡ್ದಂಗ್ ಹಂಗ್ ನೋಡ್ತಾ ಇದೀರಾ? ಹೋಗ್ ಜಮೀನ್ ಜಪ್ತಿ ಮಾಡಿ.
ಜಪ್ತಿ ಮಾಡ್ತೀನೋ? ಜಪ್ತಿ ಅಂದ್ರೆ ಇರೋ ಈ ಹೊಲನೂ ನಮಗ್ ಇಲ್ದೇ ಇರೋ ಹಾಗೆ ಮಾಡ್ಬೇಕು ಅಂತ ತಾನೇ ನಿನ್ನ ಅಭಿಪ್ರಾಯ? ಇಷ್ಟು ದಿವ್ಸ ತಿನ್ನಕ್ಕಿಲ್ದೆ ಹಸ್ಕೊಂಡಿದ್ರು ಈ ಭೂತಾಯಿನ ಮಾರ್ಕೊಳ್ಳಿಲ್ಲ. ಯಾಕ್ ಗೊತ್ತಾ? ಈ ಭೂತಾಯಿ ಮೇಲಿರೋ ಭಕ್ತಿಯಿಂದ. ಯಾಕ್ರೋ ಯಾಕ್ರೋ ನನ್ನ ಈ ರೀತಿ ಕಾಡ್ತಾ ಇದ್ದೀರಾ? ಇನ್ನ ಏನ್ ಉಳ್ದಿದೆ ನಮ್ಮ ಹತ್ರ ಕಿತ್ಕೊಳ್ಳೋಕೆ?
ಕಿವಿಲಿ ಓಲೆ ಇಲ್ವಾ? ಕತ್ತಲ್ಲಿ ಕರಿಮಣಿ ಸರ ಇಲ್ವಾ?
ಈಗ ನಿನ್ ಕಣ್ ತಂಪಾಯ್ತಾ? ಒಂದು ವಿಷಯ ಮಾತ್ರ ಚೆನ್ನಾಗಿ ನೆನ್ಪಿಟ್ಕೋ, ನಿನ್ನ ಹೆತ್ತ ತಾಯಿ ಹೆಣ್ಣು, ನೀನ್ ನಿಂತಿರೋ ಭೂಮಿ ಹೆಣ್ಣು, ನಿನಗೆ ವಿದ್ಯೆ ಕೊಟ್ಟ ಸರಸ್ವತಿ ಹೆಣ್ಣು. ಅನುಕ್ಷಣ ಹೆಣ್ಣಿನ ಮೇಲೆ ಆಧಾರ ಪಟ್ಟು ಬದುಕ್ತಾ ಆ ಹೆಣ್ಣನ್ನ ನಾಶ ಮಾಡೋ ನಿಮ್ಮಂತ ಗಂಡಸರು ನಾಶ ಆಗೋಗ್ತೀರಾ, ಸರ್ವನಾಶ ಆಗೋಗ್ತೀರಾ, ನಾಶ ಆಗೋಗ್ತೀರಾ, ಸರ್ವನಾಶ ಆಗೋಗ್ತೀರಾ.
ಚಂದ್ರಯ್ಯನವರು ಧರ್ಮಾತ್ಮರು, ದೇವ್ರ ಸಮಾನ. ಅಂತವ್ರ ಹೊಟ್ಟೆಲಿ ಇಂಥ ನೀಚ ಹುಡ್ತಾನೆ ಅಂತ ನಾವು ತಿಳ್ಕೊಂಡಿರ್ಲಿಲ್ಲಮ್ಮ.
ಅವನ್ ಎಂತ ಕೆಟ್ಟವನಂತ ನಮ್ಗೆ ಇವತ್ತು ಗೊತ್ತಾಯ್ತಮ್ಮ.
ನಮ್ ಪ್ರಾಣ ತೆಗಿತೀನಿ ಅಂತ ಹೆದರ್ಸ್ಲಿ, ಸತ್ರ ಒಂದೇ ಸಾರಿ ತಾನೇ ಸಾಯೋದು.
ಒಬ್ಬ ಹೆಣ್ಮಗಳು ಈ ತರ ಅನ್ಯಾಯ ಆಗ್ತಿದ್ರೆ ನಾವು ನೋಡ್ಕೊಂಡು ಸುಮ್ಮನಿರಕ್ಕಾಗಲ್ಲ.
ಜಾನಕಮ್ಮ, ನೀವು ಧೈರ್ಯವಾಗಿರಿ, ನಿಮ್ ಬೆಂಬಲಕ್ಕೆ ನಾವೆಲ್ಲ ಇದ್ದೀವಿ.
ಜೀವನದಲ್ಲೇ ಆಗ್ಲಿ ಆಟದಲ್ಲೇ ಆಗ್ಲಿ ಯಾವತ್ತು ನಾನೇ ಗೆಲ್ಲಬೇಕು. ಆದ್ರೂ ನಾನಿವತ್ತು ಸೋತೋದೆ. ಸೋತೋರು ಯಾವತ್ತು ಬದುಕಿರ್ಬಾರ್ದು. ಎಸ್, ಬದುಕಿರ್ಬಾರ್ದು. ಅದಕ್ಕೆ ನನ್ನ ಚಿತೆಗೆ ನಾನೇ ಬೆಂಕಿ ಇಟ್ಕೋತೀನಿ. ಹೌದು, ನಾನ್ ಸಾಯ್ಬೇಕು, ನಾನ್ ಬದುಕಬಾರ್ದು.
ನಾನು ಬದುಕಬಾರ್ದು, ನಾನು ಬದುಕಬಾರ್ದು ಕಣೋ. ಆಫ್ಟರ್ ಆಲ್ ಒಂದು ಹೆಣ್ಣು, ಆಫ್ಟರ್ ಆಲ್ ಒಂದು ಹೆಣ್ಣು ನನಗಿಷ್ಟೊಂದು ಅವಮಾನ ಮಾಡಿದ್ದಾಳೆ. ಈ ಊರಿನ ಜನ ಕೂಡ ನನ್ನ ಮಾತು ಮೀರಿ ಅವಳಿಗೆ ಸಹಾಯ ಮಾಡಿದ್ದಾರೆ. ಏಯ್, ನನಗೆ ಜನ್ಮ ಕೊಟ್ಟ ತಂದೆ ಕೂಡ ಅವಳಿಗೆ ಸಹಾಯ ಮಾಡಿದ್ದಾನೆ. ಅವನು ಬದುಕಿದ್ರು ಸತ್ತಾಗೆ ಕಣೋ, ಸತ್ತಾಗೆ. ನನಗೆ ಯಾರು ಇಲ್ಲ, ನನಗೆ ಯಾರು ಇಲ್ಲ.
ನನ್ ಮಾತು ಕೇಳ ರಾಜಾ.
ಹೇಯ್, ಅದಕ್ಕೆ ನಾನು ಸಾಯ್ಬೇಕು. ನೀ ನನ್ನ ಪ್ರಾಣ ಸ್ನೇಹಿತ ತಾನೆ?
ಹೌದ್ ಕಣೋ, ಹೌದು
ನೀ ನನ್ನ ಪ್ರಾಣ ಸ್ನೇಹಿತ ತಾನೆ? ತಗೋ, ನಾನು ಈ ಚಿತೆ ಮೇಲೆ ಮಲಗ್ತೀನಿ. ನೀನು ನಿನ್ ಕೈಯಾರ ನನ್ನ ಚಿತೆಗೆ ಬೆಂಕಿ ಇಡು.
ರಾಜಾ.
ಬಾ.
ಈ ಚಿತೆ ಮೇಲೆ ಮಲಗಬೇಕಾಗಿರೋದು ನೀನಲ್ಲ. ಆ ಜಾನಕಿಗೆ ಕುಂಕುಮ ಇಟ್ಟು ಕಾಲುಂಗುರ ಹಾಕಿ ಬಳೆ ತೊಡಸಿ ತಾಳಿ ಕಟ್ಟದ್ನಲ್ಲ ರಾಮು, ಅವನನ್ನ ಈ ಚಿತೆ ಮೇಲೆ ಮಲಗಿಸ್ತೀನಿ. ನಿನ್ನ ಕೈಯಾರೆ ಕೊಳ್ಳಿ ಇಡಿಸ್ತೀನಿ. ನಿನ್ನ ಎದುರುಗಡೆ ಆ ಜಾನಕಿ ಕುಂಕುಮ ಅಳಿಸ್ಬೇಕು, ತಾಳಿ ಕಿತ್ತಾಕಬೇಕು, ಬಳೆ ಒಡಿಬೇಕು, ಕಾಲುಂಗುರ ಕಳಿಸ್ಬೇಕು. ಅವಳು ಬಿಳಿ ಸೀರೆ ಉಟ್ಕೊಂಡು ನರಳುತ್ತಾ ನಿನ್ನ ಮುಂದೆ ಅಳಬೇಕು. ಅಷ್ಟೇ ತಾನೇ? ನಾನ್ ಮಾಡ್ತೀನಿ ರಾಜ, ನಾನ್ ಮಾಡ್ತೀನಿ. ಇಷ್ಟು ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ ಪ್ರಾಣ ಸ್ನೇಹಿತನೇ ಅಲ್ಲ. ಎಸ್.
ಈ ನನ್ನ ಮಗನ ಎತ್ತು ಚಿತೆ ಮೇಲೆ ಹಾಕ್ರೋ.
ಜಾನಕಿ ಅಮ್ಮ,
ಬಿಡೋ.
ಬಿಡು.
ಈ ಊರ್ನಲ್ಲಿ ನನ್ನನ್ನ ಬೇಡ ಅಂದು ಇವನ್ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅದು ಯಾಗ ಬಾಳ್ತೀಯೋ ನಾನು ನೋಡ್ತೀನಿ. ನಿನ್ನ ಕೊಬ್ಬನ್ನ ಅಡಗಿಸಿ ನಿನ್ನ ನನ್ನ ಕಾಲಡಿಲಿ ಬಿದ್ದಿರೋ ಹಾಗೆ ಮಾಡ್ತೀನಿ. ಅಲ್ಲಿವರೆಗೂ ಈ ಕಂಕಣನ ಬಿಚ್ಚಲ್ಲ.
ಇಷ್ಟೆಲ್ಲ ಆದ್ಮೇಲೆ ಈ ಊರ್ನ ಬಿಟ್ಟು ನನ್ ಗಂಡನ ಕರ್ಕೊಂಡು ಎಲ್ಲಾದ್ರೂ ದೂರ ಹೋಗೋಣ ಅಂತಿದ್ದೆ. ಆದ್ರೆ ಈಗ ಹೇಳ್ತಿದ್ದೀನಿ, ಎಲ್ಲೂ ಹೋಗಲ್ಲ. ಇಲ್ಲೇ ಈ ಊರಲ್ಲೇ ಇದ್ದು ಹ್ಯಾಗ್ ಬದುಕ್ತೀನಿ ಅಂತ ತೋರಿಸ್ತೀನಿ. ರೀ ರೀ, ಹೇಳ್ರಿ ಮೇಲೆ ಹೇಳ್ರಿ.
ರಾಜ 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 ರಾಜ, ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟಿಯೋ ರಾಜ. ನಾನು ಎಷ್ಟೋ ಸಲ ಹೇಳ್ದೆ ನಿನಗೆ, ಕೆಟ್ಟವ್ರ ಸವಾಸ ಮಾಡಬೇಡವೋ ಅಂತ. ಅಯ್ಯೋ
ನನ್ನ ಕ್ಷಮಿಸ್ಬಿಡಪ್ಪ.
ರಾಜ, ರಾಜ.
ರಾಜ, ರಾಜ, ರಾಜ. ಮಗನಿಂದ ತಂದೆಗೆ ಕೊಳ್ಳಿ ಇಡೋದು ವಾಡಿಕೆ, ಆದ್ರೆ ತಂದೆನೇ ಮಗನಿಗೆ ಕೊಳ್ಳಿ ಇಡ್ತಾ ಇದ್ದಾನೆ. ಅಯ್ಯೋ, ಎಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ಇಂಥ ದುರ್ಗತಿ ಯಾವ ತಂದೆಗೂ ಬರೋದು ಬೇಡ, ಯಾವ ತಂದೆಗೂ ಬರೋದು ಬೇಡ.
ಅಪ್ಪಾಜಿ, ಮುಂದಿನ ಜನ್ಮ ಅಂತೇನಾದ್ರೂ ಇದ್ರೆ ನಿಮ್ ಮಗಳಾಗ್ ಹುಟ್ಟೋ ಭಾಗ್ಯ ಕರುಣಿಸು ಅಂತ ನಾನು ಆ ದೇವ್ರಲ್ಲಿ ಪ್ರಾರ್ಥಿಸ್ತೀನಿ ಅಪ್ಪ.